ಮನುಷ್ಯನಾಗಿರ್ತಕ್ಕಂಥವನು ಏನು ಸಂಪಾದನೆ ಮಾಡಿದ್ರು ಯಾವುದು ಇವನದಲ್ಲ ನೋಡಿ. ಯಾಕಂದ್ರೆ ಹುಟ್ಟುವಾಗಲೇ ಪ್ರತಿಯೊಬ್ಬರ ಬೆನ್ನಿಂಭಾಗದಲ್ಲ ಮರಣವೆಂಬತಕ್ಕಂಥ ದಿನಾಂಕವನ್ನ ಬ್ರಹ್ಮ ಬರೆದು ಕಳಿಸಿರ್ತಾನೆ. ನೀ ಎಲ್ಲೇ ಇರು ಮಾನವ, ನೀ ಏನೇ ಕಂಡಿಡ್ಕೊಂಡಿರು, ಭಗವಂತ ಕೈ ಬೀಸಿ ಕರೆದಾಗ ಮನುಷ್ಯ ಎಲ್ಲೇ ಇದ್ರು ಕೂಡ ಹೋಗ್ತಾ ಇರಬೇಕು ನೋಡಿ. ಅವನೆಂಥ ಶ್ರೀಮಂತನಾಗಿರ್ಲಿ, ಒಪ್ಪತ್ತಿನ ಊಟಕ್ಕೆ ತಿಲ್ಲದ ಬಡವನೇ ಆಗಿರ್ಲಿ, ಎಲ್ಲವನ್ನು ಜಗತ್ತನ್ನು ಬಿಟ್ಟು ಹೋಗ್ತಾ ಇರಬೇಕು ನೋಡಿ. ಅದಕ್ಕೆ ಯಾವುದು ಇವನದಲ್ಲ. ಯಾಕಂದ್ರೆ ಬಸವಣ್ಣವರು ಹೇಳ್ತಾರೆ, ನಾದಪ್ರಿಯನೆಂಬರು ಶಿವನ ನಾದಪ್ರಿಯನಲ್ಲವಯ್ಯ, ವೇದಪ್ರಿಯನೆಂಬರು ಶಿವನ ವೇದಪ್ರಿಯನಲ್ಲವಯ್ಯ. ನಾದವ ನುಡಿಸಿದ ರಾವಣಂಗೆ ಹರ ಹರ್ಷವಾಯಿತು, ವೇದವನ್ನು ಓದಿದ ಬ್ರಹ್ಮಂಗೆ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ. ಯಾಕಂದ್ರೆ ಮನುಷ್ಯನಾಗಿರ್ತಕ್ಕಂಥವನು ಈ ಜಂಜಾಟದಲ್ಲಿ ನಾನಾ ರೀತಿಯಾಗಿ ಚಿಂತೆ, ದುಃಖ, ನೋವು, ಸಂಕಟಗಳೆಲ್ಲ ಮುಳುಗ್ತಕ್ಕಂಥ ಈ ಮನುಷ್ಯ ಜಗತ್ತನ್ನು ಬಿಟ್ಟು ಹೋದಾಗ ಹುಟ್ಟ ಬಟ್ಟೇನು ಕೂಡ ಇಲ್ಲೇ ಬಿಟ್ಟು ಹೋಗ್ತಾರೆ ನೋಡಿ. ಯಾವುದನ್ನು ತಕೊಂಡು ಹೋಗಲ್ಲ. ಎಲ್ಲವನ್ನು ತಕೊಂಡು ಬಂದಿರತಕ್ಕಂಥ ಈ ಮನುಷ್ಯ ಜಗತ್ತನ್ನು ಬಿಟ್ಟು ಹೋಗ್ಬೇಕಾದ್ರೆ ಏನು ತಕೊಂಡು ಹೋಗಲ್ಲ ನೋಡಿ. ಅಂದ್ರೆ ಇರುವ ತನಕ ಎಷ್ಟೇ ಸಂಪಾದನೆ ಮಾಡ್ಬೋದು, ಬರುವಾಗ ಬೆತ್ತಲೆ, ಜಗ ಬಿಟ್ಟು ಹೋಗುವಾಗ ಬೆತ್ತಲೆ. ಈ ಮಧ್ಯದ ನಾಲ್ಕು ದಿನದ ನಾಟಕ ರಂಗದ ಕತ್ತಲೆ ಎಂಬ ಪ್ರಪಂಚದಲ್ಲಿ ಎಲ್ಲವೂ ಶೂನ್ಯ. ಯಾಕಂದ್ರೆ ಯಾವುದೇ ವನದಲ್ಲ. ಇರುವ ತನಕ ನಾನು, ನನ್ನದು, ಹೆಂಡತಿ, ಮಕ್ಕಳು, ಬಂಧು ಬಳಗ, ಸಿರಿ ಸಂಪತ್ತು, ಹಣ, ಐಶ್ವರ್ಯಗಳೆಲ್ಲ ಮನುಷ್ಯ ಮುಳುಗಿ ಬಳಲುತ್ತಾನೆ. ಕೊನೆಗೆ ಜಗತ್ತನ್ನು ಬಿಟ್ಟು ಹೋಗಬೇಕಾದ್ರೆ ಎಲ್ಲವನ್ನು ಕೂಡ ತೊರೆದು ಹೋಗ್ತಾನೆ ನೋಡಿ. ಹಾಗಾದ್ರೆ ಯಾವುದು ನಮ್ಮ ಸಂಗಡ ಬಂದಂಗಾಯ್ತು, ಯಾವುದು ನಮ್ಮದಲ್ಲ. ದೇವರ ದಾಸಿಮನವರು ಒಂದು ವಚನದಲ್ಲಿ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮಯ್ಯ ದಾನ, ಎತ್ತು ನಿಮ್ಮಯ್ಯ ದಾನ, ಬಿತ್ತು ನಿಮ್ಮಯ್ಯ ದಾನ, ಸುತ್ತಿ ಹರಿವ ಸಾಗರ ನಿಮ್ಮಯ್ಯ ದಾನ, ನಿಮ್ಮ ದಾನವನ್ನುಂಡು ಅನ್ಯರವಗಳುವ ಕುನ್ನಿಗಳನೇ ನಿಂಬೆ ರಾಮನಾಥ ಅಂತ. ಅಂದ್ರೆ ಭೂಮಿ ಭಗವಂತನದು, ಬೀಸುವ ಗಾಳಿ ಭಗವಂತನದು, ಉಳುವ ಬಾ ಎತ್ತು ಭಗವಂತನದು, ಬೆಂಕಿ ಭಗವಂತನದು, ಕುಡಿಯೋ ನೀರು ಭಗವಂತನದು, ಎಲ್ಲವನ್ನೂ ಇಸ್ಕೊಳ್ಳೋದು ಮನುಷ್ಯ ಭಗವಂತನ ಹತ್ರ. ಎಲ್ಲವನ್ನೂ ಇಸ್ಕೊಂಡು ಕೊನೆಯಲ್ಲಿ ಏನಂತ ಸೇರಿಸ್ಕೋತಾನೆ? ಎಲ್ಲಕ್ಕೂ ನಾನು ಅಂತ ಸೇರಿಸ್ಕೋತಾನೆ. ಯಾವ ದೇವನದು ಅಂತ ಇದೆ, ಏನು ತಂದಿಲ್ಲ ನನ್ನದು ಅಂತ, ನನ್ನದು ಅಂತ ನಾನು ಜಗತ್ತನ್ನು ಬಿಟ್ಟು ಬೇಕಾದ್ರೆ ಏನು ತಕೊಂಡು ಹೋಗಲ್ಲ ನೋಡಿ. ಅಷ್ಟೇ ಮನುಷ್ಯನದು. ಯಾವುದು ಬಂದಂಗಾಯ್ತು? ಇರುವ ತನಕ ಪುಣ್ಯ ಸಂಪಾದನೆ ಮಾಡ್ಕೊಂಡು ಹೋಗ್ತೀವಿ ನೋಡಿ, ಒಂದ್ ನಾಲ್ಕೈದು ಜನ ಕೊಂಡಾಡೋ ರೀತಿ ಬದುಕ್ತೀವಿ ನೋಡಿ, ಅದು ಒಂದೇ ನಮ್ಮ ಸಂಗಡ ಬರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ ಹೋದಾಗ ಇನ್ನು ಒಂದ್ ನಾಲ್ಕೈದು ವರ್ಷ ಇರಬೇಕು ಅಂತ ನೋಡಿ, ಆ ವ್ಯಕ್ತಿಗಳು ಸಿಟ್ಟಿರ್ತಕ್ಕಂಥ ಪುಣ್ಯ. ಅದಕ್ಕೆ ಬಸವಣ್ಣವ್ರು ಹೇಳೋದು, ಇಲ್ಲಿ ಸಲ್ಲುವವರು ಅಲ್ಲೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಎಲ್ಲೂ ಸಲ್ಲರಯ್ಯ ಅಂತ ಹೇಳೋದು. ಅಂದ್ರೆ ಇಲ್ಲೆಲ್ರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿಯಲ್ಲಿ ಪರಮಾತ್ಮನಿಗೂ ಬೇಕಾಗ್ತಾನಂತೆ, ಇಲ್ಲಿ ಯಾರಿಗೂ ಬೇಡವಾದಂಥ ವ್ಯಕ್ತಿಯಲ್ಲಿ ಪರಮಾತ್ಮನಿಗೂ ಬೇಡವಾಗ್ತಾನಂತೆ ನೋಡಿ. ಆದ್ರೆ ನಮ್ಮ ಸೀರಪ್ಪನವರು ಇವತ್ತೆಲ್ರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿಯಾಗಿ ಬಾಳಿ ಬದುಕಿ ಅಲ್ಲಿ ಪರಮಾತ್ಮನಲ್ಲೂ ಕೂಡ ಮೋಕ್ಷವನ್ನು ಪಡ್ಕೋತಿದ್ದಾರೆ. ಒಂದು ಚಪ್ಪಾಳೆ ಹೊಡಿಬೇಕು. ಇದು ನೋಡಿ ಒಬ್ಬ ವ್ಯಕ್ತಿ ಗಳಿಸ್ಬೇಕಾಗಿರ್ತಕ್ಕಂಥದ್ದು, ಇನ್ನೇನು ಅಲ್ಲ. ಇವತ್ತೆಷ್ಟು ಕೋಟಿ ಮಡಗಿದ್ರು ಕೂಡ ಇವತ್ತು ಸೀರಪ್ಪನವ್ರನ್ನ ನಾವು ಕರ್ಕೊಬರಕ್ಕಾಗತ್ತಾ? ಇಲ್ಲ.
ಅವರೆಷ್ಟೇ ಕೋಟಿ ಬೆಲೆ ಬಾಳ್ಲಿ, ಹೋಗ್ತಕ್ಕಂಥ ಈ ಆತ್ಮ ಏನಾದ್ರು ಜಗತ್ತನ್ನು ಬಿಟ್ಟು ಹೋದಾಗ ಮಣ್ಣೊಳ ಮಣ್ಣಿಗೆ ಹಾಕ್ಬೇಕು, ಬೆಂಕಿಯೊಳಗೆ ಅವನು ಸುಟ್ಟು ಬೂದಿ ಮಾಡಬೇಕು ನೋಡಿ. ನಾವೆಷ್ಟೋ ಬಾಯಿ ಬಡ್ಕೋತೀವಿ, ನಮ್ಮನ್ನು ಬಿಟ್ಟು ಬಿಟ್ಟು ಹೊಂಟೋದಲ್ಲ ಅಂತ ನಾವು ಗೋಳಾಡ್ತೀವಿ. ಆದ್ರೆ ಎಷ್ಟೇ ಕೋಟಿ ಕೊಟ್ಟರು ಕೂಡ ಅವ್ರು ಕರ್ಕೊಬರಕ್ಕಾಗಲ್ಲ. ಎಷ್ಟೇ ಮುಖ ಎಷ್ಟೇ ಕೋಟಿ ಕೊಟ್ಟರು ಕೂಡ ಅವ್ರ ಮುಖ ನೋಡಕ್ಕಾಗಲ್ಲ, ಅವ್ರು ಇರ್ತಕ್ಕಂಥ ಸ್ಥಳಕ್ಕೆ ಹೋಗಕ್ಕಾಗಲ್ಲ ನೋಡಿ. ಇಷ್ಟೇ ಮನುಷ್ಯನದು. ಇರುವ ನಾಲ್ಕೈದು ದಿವಸದಲ್ಲಿ ನಾನಾ ರೀತಿಯಾಗಿ ಬದುಕಿ ನಾನಾ ರೀತಿಯಾಗಿ ಮಣ್ಣುಗಳನ್ನು ಕಟ್ಟಿ ಜಗತ್ತನ್ನು ಬಿಟ್ಟು ಹೋಗ್ಬೇಕಾದ್ರೆ ಆ ಜಗದ ಜಂಜಾಟನೆ ಮರೆತು ಹೋಗ್ತಾನೆ. ಸತ್ತೋದಾಗ ಏನು ಗೊತ್ತಾಗಲ್ಲ ಆ ವ್ಯಕ್ತಿಗೆ, ಯಾಕಂದ್ರೆ ಉಸಿರೇ ಇರಲ್ವಲ್ಲ. ಉಸಿರು ನಿಂತ ಮೇಲೆ ಆ ಎಣಕ್ಕೂ ಬೆಲೆ ಇರಲ್ಲ. ಅದಕ್ಕೆ ಹೇಳೋದು, ಸತ್ತ ಪ್ರಾಣಿಯ ಒತ್ತು ತಂದು ಸಂತೆಯಲ್ಲಿ ಮಾರಿದ್ರೆ ಹಣ ಕೊಟ್ಟು ಕೊಂಬರಯ್ಯ, ಸತ್ತ ಸಿರಿವಂತನ ದೇಹವನ್ನ ಬೀದಿ ಬೀದಿಯಲ್ಲಿ ಕೇಳಿದ್ರು ಬಿಡಿಗಾಸ್ಕೊಗಳರೇ ಅಂತ ದೊಡ್ಡವರು ಬರೆಯೋದು. ಒಂದು ಪ್ರಾಣಿ ಇದ್ರ ಬೆಲೆ, ಸತ್ರ ಬೆಲೆ. ಉದಾಹರಣೆಗೆ ವೇದಿಕೆ ಮೇಲೆ ಬಾರಿಸ್ತಕ್ಕಂಥ ನಮ್ಮ ತಬಲ ಒಂದು ಪ್ರಾಣಿ ಚರ್ಮ ನೋಡಿ, ಅದು ಅದು ದನದ ಚರ್ಮ. ಅದನ್ನ ಮದ್ದಲೆ ಮಾಡಿ ನುಡಿಸ್ತೀವಿ, ಸರಸ್ವತಿಯಿಂದ ಪೂಜೆ ಮಾಡಿಸ್ತೀವಿ, ದೇವಸ್ಥಾನ ಗರ್ಭ ಗರ್ಭಗುಡಿಗೆ ತಗೊಂಡು ಹೋಗ್ತೀವಿ. ಯಾವುದನ್ನ? ಒಂದು ಪ್ರಾಣಿ ಚರ್ಮವನ್ನ. ಮನುಷ್ಯನ ದೇಹ ಹೆಣವನ್ನ, ಮನುಷ್ಯನ ಚರ್ಮವನ್ನ ಯಾತಕ್ಕೆ ಇಟ್ಕೋತಾರೆ? ಇಡಲ್ಲ. ಒಂದ್ ದಿವಸ ಇಡ್ಬೋದು, ಎರಡು ದಿವಸ ಇಡ್ಬೋದು, ಸತ್ತಾಗ ಮೂರನೇ ದಿವಸಕ್ಕೆ ದಫನ್ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಯಾವ ಪ್ರಾಣಿ ಸತ್ತಾಗ್ಲೂ ಬರದಂತ ದುರ್ನಾತ ಈ ಮನುಷ್ಯನ ಹೆಣ ಬಂದುಬಿಟ್ಟಿರುತ್ತೆ ನೋಡಿ. ಅಪ್ಪಿ ತಪ್ಪಿ ಐದನೇ ದಿವಸಕ್ಕೆ ಬಿಟ್ಟುಬಿಟ್ರೆ ತನ್ನ ಪಾಡಕ್ಕೆ ತಾನೇ ಹುಳಗಳು ಬಂದು ಬಿಟ್ಟಿರ್ತವಂತೆ. ಅಲ್ಲಿಗೆ ಏನು ಬಂದಾಗಾಯ್ತು? ಅದೇ ಎದ್ದಿ ಇರುವಾಗ ಮನುಷ್ಯ ಬದುಕಿರುವಾಗ ಒಂದು ಪಿನ್ಲ ಸೂಜಿಲ ಚುಚ್ಬಿಟ್ರೆ ಅಮ್ಮ ಅಂತ ಬಾಯಿ ಬಡ್ಕೊಂಡು ಎದ್ದು ಬಿಡ್ತಾನೆ. ಸತ್ತೋದಾಗ ಕೊಡ್ಲಿ ತಕ್ಕಂಡು ಸೀಳಿದ್ರು ಗೊತ್ತಿಲ್ಲ, ಬೆಂಕಿ ಒಳಗೆ ಸುಟ್ರು ಗೊತ್ತಿಲ್ವಲ್ಲ. ಯಾವ ರೀತಿಯಾಗಿದೆ ಈ ಮನುಷ್ಯನ ದೇಹ? ಎಷ್ಟು ಬಾಯಿ ಬಡಿದ್ರು ಕೂಡ ಯಾವುದು ನಮ್ಮದು ಬರಲ್ಲ. ಸೀರಪ್ಪನವ್ರನ್ನ ನಾವು ಇನ್ಯಾವತ್ತೂ ಕೂಡ ಕಾಣಕ್ಕಾಗಲ್ಲ. ಅವರ ಭಾವಚಿತ್ರದಲ್ಲಿ ಮಾತ್ರ ಅವ್ರ ಮುಖ ನೋಡ್ಕೋಬೇಕಷ್ಟೆ. ಆದ್ರೆ ಇರುವ ತನಕ ನಾವು ಅವರ ಸೇವೆಯನ್ನು ಮಾಡಿರ್ತೀವಲ್ಲ, ಅದೊಂದು ನಮ್ಮ ಪುಣ್ಯ. ನಮಗೆ ಭಗವಂತ ಅವ್ರಿಗೆ ಮೋಕ್ಷವನ್ನ ಸದ್ಗತಿಯನ್ನ ಕೊಡಪ್ಪ ಅಂತ ನಾವೆಲ್ಲರೂ ಕೂಡ ಇವತ್ತು ಕೇಳ್ಕೋಬೇಕೇ ಹೊರತು ಇನ್ನೆಷ್ಟೇ ಕೋಟಿ ಕೊಟ್ಟರು ಕೂಡ ಅವ್ರಿಗೆ ಬರಲ್ಲ, ನಾವು ಕರ್ಕೊ ಬರಕ್ಕಾಗೋದಿಲ್ಲ. ಇಷ್ಟೇ ಮನುಷ್ಯನದ್ದು ನೋಡಿ. ಅದಕ್ಕೆ ಒಂದು ಗೀತೆಯಲ್ಲಿ ಬರೀತಾರೆ, ಮಾನವ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲೇ ಬೆರೆತು ಈ ಜಗತ್ತನ್ನು ಬಿಟ್ಟು ಹೋಗ್ಬೇಕಾದ್ರೂ ಕೂಡ ಮಣ್ಣಿನಲ್ಲೇ ನಿನ್ನ ದೇಹವನ್ನು ಸೇರ್ತಕ್ಕಂಥದ್ದು, ಯಾಕಪ್ಪ ಹೊಡೆದಾಡುವೆ ಅಂತ ಈ ಗೀತೆಯಲ್ಲಿ ಬರೀತಾರೆ ನೋಡಿ. ಅದೇ ಗೀತೆ ಅರ್ಥ. ಮಣ್ಣಿನಿಂದ ಕಾಯ ಮಣ್ಣಿನಿಂದ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಸಕಲ ದರುಶನಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ, ಅಣ್ಣಗಣಿರೆಲ್ಲ ಕೇಳಿರಯ್ಯ ಅಯ್ಯ. ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ. ಅಣ್ಣಗಣಿರೆಲ್ಲ ಕೇಳಿರಯ್ಯ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ. ಅನ್ನ ಉದಕ ಊಟ ಇವುದೇ ಮಣ್ಣು, ಸತ್ತವರನ್ನು ಸುಟ್ಟು ಹೂಳುವುದೇ ಮಣ್ಣು. ಅನ್ನ ಉದಕ ಊಟ ಇವುದೇ ಮಣ್ಣು, ಸತ್ತವರನ್ನು ಸುಟ್ಟು ಹೂಳುವುದೇ ಮಣ್ಣು. ಬಣ್ಣ ಭಂಡಾರ ಬೊಕ್ಕಸವೆಲ್ಲ ಮಣ್ಣು. ಬಣ್ಣ ಭಂಡಾರ ಬೊಕ್ಕಸವೆಲ್ಲ ಮಣ್ಣು, ಪುರಂದರ ವಿಠಲನ ಪುರವೆಲ್ಲ ಮಣ್ಣು, ಕೈಲಾಸವಾಸನ ರಜತಾದ ಮಣ್ಣು. ಮಣ್ಣಿನಿಂದ ಕಾಯ ಮಣ್ಣಿಂದ, ಮಣ್ಣಿನಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ. ಅಣ್ಣಗಳಿರೆಲ್ಲ ಕೇಳಿರಯ್ಯ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ. ಆ ಗುರುವೇ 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 ಸದ್ಗುರುವೇ. ಸಾಂಬ ಜೈ ನಮ ಪಾರ್ವತೇ ಪತೆ ಹರ ಹರ ಮಹಾದೇವ. ಅಲಕ್ ನಿರಂಜನ ಗುರು ಮಲ್ಲೇಶ ಮಹಾಪ್ರಭು ಶ್ರೀಮನ್ನಿರಂಜನ ಗುರು ಭಿಕ್ಷೇಶ ಮಹಾಸ್ವಾಮಿ ಜೈಪರ ಬಸವಾದಿ ಪ್ರಮಥರ ಪಾದಕ್ಕೆ ಬಹುಪರ. ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಪ್ಪತ್ತೇಳು ಮಲೆ ಒಳಗೆ ತಪ್ಪಲದ ನಾಟ್ಯ ಆಡುವಂತ ನೊಪ್ಪಾಜಿ ಮುತ್ತುಮಲೆ ಮಾದೇಶ್ವರ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ ಉಘೇ ಮಾತ್ಮಲಯ. ಬಸವೇಶ್ವರ ಪಾದಕ್ಕೆ, ಗುರುಮಲ್ಲೇಶ್ವರ ಪಾದಕ್ಕೆ, ಗುರುಕಂಬಳೇಶ್ವರ ಪಾದಕ್ಕೆ, ಮಾರಮ್ಮ ತಾಯಿಯ ಪಾದಕ್ಕೆ, ಸಿದ್ದಪ್ಪಾಜಿಯವರ ಪಾದಕ್ಕೆ, ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರ ಪಾದಕ್ಕೆ, ಗುರುಶಾಂತ ಸ್ವಾಮಿಗಳವರ ಪಾದಕ್ಕೆ, ಹರಗುರು ಚರಮೂರ್ತಿಗಳವರ ಪಾದಕ್ಕೆ, ದರಗೆ ದೊಡ್ಡವರ ಪಾದಕ್ಕೆ, ಕಾಲಭೈರವೇಶ್ವರ ಸ್ವಾಮಿ ಪಾದಕ್ಕೆ, ನಂಜುಂಡೇಶ್ವರ ಸ್ವಾಮಿ ಪಾದಕ್ಕೆ, ಸನೇಶ್ವರ ಸ್ವಾಮಿ ಪಾದಕ್ಕೆ, ಮಾರಮ್ಮ ತಾಯಿ ಪಾದಕ್ಕೆ, ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ಪಾದಕ್ಕೆ, ಕೂಗದೆ ಇದ್ದವ್ರ ಪಾದಕ್ಕೆ. ಅಯ್ಯೋ ಶಿವ, ಈ ಪಾರ್ಟಿ ಜನ ಸೇರಿ ಒಂದ್ ದೇವ್ರಿಗೂ ಬಾಯಿ ಬಿಡದೆ ದೇವ್ರುಗಳಿಗಿಂತ ಹೆಚ್ಚಾಗಿ ಕೂತಾರಲ್ಲ. ಅದೇ ಊಟ ಚೆನ್ನಾಗಿದ್ದು ಮೆತ್ತ ಹಾಕಿದ್ರು ಕೂತ್ಕೊಂಡ್ರು. ಈಗ ತಲಾ ಕೊಟ್ರು ಸಾಕಾಗದ, ಯಾವ ಕಥನೂ ಬೇಡ, ಯಾವ ಪುರಾಣನೂ ಬೇಡ. ದಯವಿಟ್ಟು ಇವತ್ತು ಹಂಗ ಆಗ್ಬಾರ್ದು. ನೀವೆಲ್ಲರೂ ಕೂಡ ಇವತ್ತು ಸ್ವಲ್ಪ ಹೊತ್ತುಗಳ ಕಾಲ ಕುಳಿತು ಆ ನಮ್ಮ ಸೀರಪ್ಪನವ್ರಿಗೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ ಮೋಕ್ಷವನ್ನ ಸದ್ಗತಿಯನ್ನು ಬಯಸೋದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಇವತ್ತು ಕೇಳ್ಕೊಳ್ತಾ ಜೋರಾಗಿ ಕೂಗ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ಕೂಗ್ಬಿಡ್ತೀರ ತಾನೆ? ಹ್ಞೂ ಅನ್ರಪ್ಪ. ಯಾಕಂದ್ರೆ ನಮ್ಮಂತ ಯುವಕ ಮಂತ್ರ ಮಂಡಳಿಯವರು ಗೊತ್ತಿರೋಕ್ ಹೋಗಲ್ಲ, ಅದಕ್ಕೆ ದುಡ್ಡು ಕೊಡಿಲ್ಲ ಕೂಕತನ ಮಾಡ ಅಂತವ್ರು. ಅಕ್ಕನ ಬಳದವರು ಅಂತ ಹೆಚ್ಚಾಗಿ ಕೂತಿದ್ದಾರೆ, ಒಳಗೂ ಕೂತವ್ರೆ ಕೆಲವರು. ಇನ್ನು ಕೆಲವ್ರಿಗೆ ಜಾಗವೇ ಅಡ್ಜಸ್ಟ್ಮೆಂಟ್ ಆಗಿಲ್ಲ. ಅವ್ರು ಇಂಥ ಸಂದರ್ಭದಲ್ಲಿ ಬಾಯಿನೂ ಬಿಡಲ್ಲ. ಅದೇ ಒಂದ್ ನಾಲ್ಕೈದು ಜನ ಸೇರ್ಕೊಂಡು ಹತ್ಗಮ್ಮ ಅಂತ ಶುರು ಮಾಡ್ಬಿಟ್ರೆ ನಾಲ್ಕು ದಿನ ಆದ್ರೂ ಮುಗಿಯಲ್ಲ. ಓ ಹದಿನೈದು ದಿವಸ ಆದ್ರೂ ಆಯ್ತು. ಒಟ್ಲಿ ಸಣ್ಣ ಪುಟ್ಟ ಅವೇ ಅವನ ಕೂಗಕ್ ಮಡಿಕೋಬೇಕು ಒಟ್ಲಿ. ಏ ನೀವೇ ಕೂಗ್ರ ಉಘೇ ಮಾತ್ಮಲಯ. ನಾವೆಲ್ಲರೂ ಕೂಡ ಪ್ರಥಮದಲ್ಲಿ ಜೋರಾಗಿ ಕೂಗ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ತಾ ಆನುಮಲೆ ಚೀನುಮಲೆ ಗುಂಜುಮಲೆ ಗುರುಗುಂಜುಮಲೆ ಇಪ್ಪತ್ತೇಳು ಮಲೆ ಒಳಗೆ ತಪ್ಪಲೆ ಆಡುವಂತ ನಮ್ಮ ಮುತ್ತುಮಲೆ ಮಾದೇಶ್ವರ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ ಉಘೇ ಮಾತ್ಮಲಯ. ಹುಡುಗಾಯಿ ಬಸಪ್ಪ ಇಡುಗಾಯಿ ಬಸಪ್ಪ ಸಿಂಗಾನಲ್ಲೂರ್ನ ಕಟ್ಟೆ ಬಸವೇಶ್ವರ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ ಉಘೇ ಮಾತ್ಮಲಯ. ನೀವೊಂಚೂರು ಕೂಗ್ರವ ಸಮದಬಿಟ್ಟರ್ಯ ಏನೋ ಗಂಟು ತಿನ್ಕೊಂಡ್ರ ಅಂಕ ಕೂತಿದಾರಲ್ಲ. ಉಘೇ ಮಾತ್ಮಲಯ. ಆ ಬತ್ತಿ ಬತ್ತಿ ಸುರುಬತ್ತಿ ಸುರ್ ಸುರ್ಬತ್ತಿ ಸಾಮ್ರಾಣಿ ಬತ್ತಿ ಸಿರುಗಂಧದ ಬತ್ತಿ ಗೌರ್ಸುತ್ತಿ ಬೆದರು ಗೊತ್ತಿ ಬೆಳಗ್ಗೆ ಒಡೆದು ಮೂಡಿರುವಂತ ನಮ್ಮ ನಾಲ್ಕು ಮಲೆಯನ ಪಾದಕ್ಕೊಂದ್ಸಾರಿ ಉಘೇಂದ್ರಪ್ಪ ಉಘೇ ಮಾತ್ಮಲಯ.
ಆನುಮಲೆ ಆಸಿಕೊಂಡು ಜೇನುಮಲೆ ಹೊತ್ತುಕೊಂಡು, ಆನುಮಲೆ ಆಸಿಕೊಂಡು ಜೇನುಮಲೆ ಹೊತ್ತುಕೊಂಡು, ಉತ್ತಿಮಲೆ ಎತ್ತಿಕೊಂಡು ಸಿಂಕುಮಲೆ ಸುಸುಕೊಂಡು, ಹತ್ತುಮಲೆ ಸುಸುಮಲೆ ಪಚ್ಚಮಲೆ ಆಣಿಮಲೆ ಮಿಂಜುಮಲೆ ಜಾಡುಮಲೆ ರುದ್ರಾಕ್ಷಿ ಶರದಾಕ್ಷಿ ಮಲೆ ಎಪ್ಪತ್ತೇಳು ಮಲೆ ಸಿಹಿ ಸುತ್ತಲೆ ಬಲ್ಲೆ ಹೊರಗೆತ್ತವಗೆ ಅಪ್ಪ ಮಗದ ತಲೆದ ನಲ್ಲೆದೆ ಈಟಿವಲೆ ಹೊರಗೆತ್ತವಗೆ ಉಗೆಯನ್ನಿ ಉಗೆಯನ್ನಿ ಉಗೇ ಉಗೇ ಉಗೆಯನ್ನಿ ಉಗೆಯನ್ನಿ ಉಗೇ ಮಲಯ ಉಗೇ. ಬಸವನ ಬಲಗಡೆ ಬಿಟ್ಟು ಸರ್ಪಾನ ಎಡಗಡೆ ಬಿಟ್ಟು, ಬಸವನ ಬಲಗಡೆ ಬಿಟ್ಟು ಸರ್ಪಾನ ಎಡಗಡೆ ಬಿಟ್ಟು, ಬೆಟ್ಟಾದ ಕಾಡಲ್ಲಿ ಅಟ್ಟಾದ ಆನೆ ನೋಡಿ, ಬೆಟ್ಟಾದ ಕಾಡಲ್ಲಿ ಅಟ್ಟಾದ ಆನೆ ನೋಡಿ, ನಿಂತು ತಲೆ ಸುತ್ತಿ ಗಂಟಿಸಿದ ಮಾಯ್ಕಾರ ಮಾದಪ್ಪನಿಗೆ, ನಿಂತು ತಲೆ ಸುತ್ತಿ ಗಂಟಿಸಿದ ಮಾಯ್ಕಾರ ಮಾದಪ್ಪನಿಗೆ. ಉಗೆಯನ್ನಿ ಉಗೆಯನ್ನಿ ಉಗೇ ಉಗೇ ಉಗೆಯನ್ನಿ ಉಗೆಯನ್ನಿ ಉಗೇ ಮಾದಪ್ಪನಯ. ರಕಾಸ ಶ್ರವಣನೆ ಸುಟ್ಟು ನೆತ್ತಿ ಮ್ಯಾಲೆ ಪಾದವನಿಟ್ಟು, ರಕಾಸ ಶ್ರವಣನೆ ಸುಟ್ಟು ನೆತ್ತಿ ಮ್ಯಾಲೆ ಪಾದವನಿಟ್ಟು, ಇಕ್ಕೇರಿ ದೇವಮ್ಮನ್ಗೆ ಕಪ್ಪ ತೋರಿಸಿಕೊಟ್ಟು, ಇಕ್ಕೇರಿ ದೇವಮ್ಮನ್ಗೆ ಕಪ್ಪ ತೋರಿಸಿಕೊಟ್ಟು, ಕಾಡು ಗಾತ್ರವುಳ್ಳ ಸಿಗೆ ಗಂಧ ಗುತ್ತಿ ಮರೆಯಲ್ಲೇ ಬರೆದವಗೆ, ಕಾಡು ಗಾತ್ರವುಳ್ಳ ಸಿಗೆ ಗಂಧ ಗುತ್ತಿ ಮರೆಯಲ್ಲೇ ಬರೆದವಗೆ. ಉಗೆಯನ್ನಿ ಉಗೆಯನ್ನಿ ಉಘೇ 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 ಮಾತ್ಮಲಯ, ಉಘೇ ಗುರುಮಲ್ಲೇಶ್ವರ, ಉಘೇ ಬಸವೇಶ್ವರ, ಉಘೇ ಗುರುಬಲೇಶ್ವರ, ಉಘೇ ಮಾರಮ್ಮ ತಾಯಿ, ಉಘೇ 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 ಉಘೇ. ಎಲ್ಲ ಕೂಗಿದ್ದಾರೆ. ಇನ್ನು ಕೆಲವರು ಪುಣ್ಯಾತ್ಮರು ಪುಣ್ಯಾತ್ಕಿತಿರು ಕೂಗಿಲ್ಲ ಬಿಡಿ, ಅವ್ರು ಬೆಳಗಾದ್ರೂ ಕೂಗಲ್ಲ. ಅದಕ್ಕೆ ಕೂಗಿದಾರ ಅರ್ಸ್ಬಿಡೋಣ ಕೂತ್ಕಮ್ಮಿ ಅನ್ಬಿಟ್ಟು ಪಕ್ಕದನ್ನು ಕೂರ್ಸ್ಕ ಕೂತವ್ರೆ. ನೀವು ಕೂಗದೇ ಚಿಂತೆ ಇಲ್ಲ, ಎಲ್ಲರ ಮನಸ್ಸಲ್ಲಿ ಭಕ್ತಿ ತುಂಬಿರ್ಲಿ ಅಂತ ಇವತ್ತು ನಮ್ಮ ಕಥೆಯನ್ನ ಸ್ವಾಗತವನ್ನು ಬಯಸೋದ್ರ ಜೊತೆಗೋಸ್ಕರವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ಇವತ್ತೆಲ್ಲರೂ ಕೂಡ ನಮ್ಮ ಸೀರಪ್ಪನವ್ರಿಗೋಸ್ಕರವಾಗಿ ಕೊನೆಯ ತನಕ ಕುಳಿತು ಭಗವಂತನ ಕಥೆಯನ್ನು ಕೇಳ್ತಾ ದೈವಾನುಕೃಪೆಗೆ ಪಾತ್ರ ಆಗೋಣ. ದೈವಾನುಕೃಪೆಗೆ ಪಾತ್ರ ಆಗುವಂತ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ನಮ್ಮ ಕಾರ್ಯಕ್ರಮ ಮುಂದಿನ ಬಾಕಿ ಬರೋಣ. ಭಗವಂತನಾಗಿರ್ತಕ್ಕಂಥ ಈ ಪುಣ್ಯ ದಿವಸದಲ್ಲಿ ನಾವೆಲ್ಲರೂ ಕೂಡ ದೈವಾನುಕೃಪೆಗೆ ಪಾತ್ರರಾಗುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಸೀರಪ್ಪನವ್ರಿಗೋಸ್ಕರವಾಗಿ ಸುಚರಿತೆಯಾಗಿರ್ತಕ್ಕಂಥ ಮಲೆ ಮಹದೇಶ್ವರ ಚರಿತ್ರೆ ಎಂಬತಕ್ಕಂಥ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಕಥೆಯನ್ನು ಕೇಳಿ ಆನಂದಿಸಿ ದೈವಾನುಕೃಪೆಗೆ ಪಾತ್ರರಾಗ್ತಕ್ಕಂಥ ಸಂದರ್ಭ. ಈ ಮಾದಪ್ಪನಿಗೆ ಹಣ್ಣು ಕಾಯಿಟ್ಟು ಪೂಜೆ ಮಾಡೋದಕ್ಕಿಂತ ಉಘೇ ಮಾತ್ಬೆಲೆ ಅಂದವ್ರ ಗತಿ ಬೇಗ ಒಲಿತಾನಂತೆ ನೋಡಿ. ಯಾಕಂದ್ರೆ ಸೂಕ್ಷ್ಮವಾಗಿ ಒಲಿತಕ್ಕಂಥವನು ಈ ಮಾಯ್ಕಾರ ಮಾದಪ್ಪ, ನೆನೆದವರ ಮಾದಪ್ಪ, ನಂಬಿದವರ ಕೂಗಿದುವಂತ ತುಂಬಿ ತುಳುಕು ಆಡುವಂತ ಮಾದಪ್ಪ. ಏಕೆಂದ್ರೆ ನಾವೆಲ್ಲೇ ಮನಸ್ಸಲ್ಲಿ ನೆನೆಸ್ಕೊಂಡು ಅಲ್ಲೇ ಪ್ರತ್ಯಕ್ಷ ಆಗೋಗ್ತಾನಂತ ಮಾದಪ್ಪ. ಅದಕ್ಕೆ ನೋಡಿ, ನಾವೆಲ್ಲರೂ ಕೂಡ ಮಾದಪ್ಪನಿಗೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ ಮಾದಪ್ಪನ ಸ್ಮರಣೆ ಮಾಡ್ಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ಪ್ರಥಮದಲ್ಲಿ ನಮ್ಮ ಸೀರಪ್ಪನವ್ರನ್ನ ಕೊಂಡಾಡುವಂತ ಒಂದು ಗೀತೆ ನಾಡ್ತಾ ನಮ್ಮ ಕಾರ್ಯಕ್ರಮ ಮುಂದಿನ ಬಾಕಿ ಬರೋಣ. ಪೂಜೆ ಮಾಡಿಲ್ಲ. ಲಲಿತಾ ತ್ರಿಪುರ ಗ್ರಾಮದಲ್ಲಿ ಬಾಳಿ ಬದುಕಿದ ಸೀರಪ್ಪನವರೇ, ಜಗವ ಬಿಟ್ಟು ಹೋದಿರ ಅಯ್ಯ. ಸೀರಪ್ಪನವರೇ, ಮನೆಯ ಬರಿದು ಮಾಡಿ ಹೋದಿರ. ಸೀರಪ್ಪನವರೇ,
ನಾಲ್ಕು ಜನರ ಹೆಗಲಿನಲ್ಲಿ ಲಲಿತಾದ್ರಿಪುರದ ಗ್ರಾಮದಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಲಲಿತಾದ್ರಿಪುರದ ಗ್ರಾಮದಲ್ಲಿ, ಯಾರದಪ್ಪ ಮೆರವಣಿಗೆ? ನಮ್ಮ ಸೀರಪ್ಪನವರ ಮೆರವಣಿಗೆ. ಯಾರದವ್ವ ಮೆರವಣಿಗೆ? ನಮ್ಮ ಸೀರಪ್ಪನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಲಲಿತಾದ್ರಿಪುರದ ಗ್ರಾಮದಲ್ಲಿ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ. ಅಯ್ಯೋ ನಮ್ಮ ಸಿರಪ್ಪನವರೇ, ಮತ್ತೆಲ್ಲಿ ನಿಮ್ಮನ್ನು ಕಾಣುವುದು? ಅಯ್ಯೋ ನಮ್ಮ ಸಿರಪ್ಪನವರೇ, ಮತ್ತೆಲ್ಲಿ ನಿಮ್ಮನ್ನು ಕಾಣುವುದು? ನಾಲ್ಕು ಜನರ ಹೆಗಲಿನಲ್ಲಿ ಲಲಿತಾದ್ರಿಪುರದ ಗ್ರಾಮದಲ್ಲಿ.
ನಿಮ್ಮ ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ. ನಿಮ್ಮ ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ. ದೇವಮ್ಮನವರ ಮನೆ ದೀಪ ಎಂದು ಆರಿ ಹೋಯಿತಲ್ಲೋ ನನ್ನ ಶಿವನೇ. ದೇವಮ್ಮನವರ ಮನೆ ದೀಪ ಎಂದು ಆರಿ ಹೋಯಿತಲ್ಲೋ ನನ್ನ ಶಿವನೇ. ನಾಲ್ಕು ಜನರ ಹೆಗಲಿನಲ್ಲಿ ಲಲಿತಾದ್ರಿಪುರದ ಗ್ರಾಮದಲ್ಲಿ ಯಾರದಪ್ಪ ಮೆರವಣಿಗೆ, ನಮ್ಮ ಸಿರಪ್ಪನವರ ಮೆರವಣಿಗೆ. ಯಾರದವ್ವ ಮೆರವಣಿಗೆ, ನಮ್ಮ ಸಿರಪ್ಪನವರ ಧ್ವನಿಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಬಿದಿರ ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದೂರೊಳಗೆ. ಸಿರಪ್ಪನವರೇ, ಮನೆಯ ಬರಿದು ಮಾಡಿ ಮಕ್ಕಳು ಮೊಮ್ಮಕ್ಕಳ ಬಿಟ್ಟು ದೂರ ಹೋದಿರ ಸಿರಪ್ಪನವರೇ. ಬಿದಿರ ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದೂರೊಳಗೆ. ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನೆ ಕಡಿದ. ಜವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನೆ ಕಡಿದ. ನಾಲ್ಕು ಜನರ ಹೆಗಲಿನಲ್ಲಿ ಲಲಿತಾದ್ರಿಪುರದ ಗ್ರಾಮದಲ್ಲಿ ಯಾರದಪ್ಪ ಮೆರವಣಿಗೆ, ನಮ್ಮ ಸಿರಪ್ಪನವರ ಮೆರವಣಿಗೆ.
ಬಾರದವ್ವ ಮೆರವಣಿಗೆ ನಮ್ಮ ಸಿರಪ್ಪನವರ ಪುಣ್ಯಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಸಿರಪ್ಪನವರೇ, ಜಗವ ಬಿಟ್ಟು ಹೋದಿರ ಅಯ್ಯ ಸಿರಪ್ಪನವರೇ, ನಿಮಗೆ ಕೋಟಿ ನಮನಗಳು.
ಭಗವಂತ ಅವರಿಗೆ ಮೋಕ್ಷವನ್ನ, ಸದ್ಗತಿಯನ್ನ, ಮುಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಕೂಡ ಬಯಸ್ತಾ, ಇವತ್ತು ನಮ್ಮ ಮೈಸೂರು ತಾಲೂಕಲ್ಲಿ ಬರ್ತಕ್ಕಂಥ ಲಲಿತಾದ್ರಪುರ ಎಂಬತಕ್ಕಂಥ ಈ ಗ್ರಾಮದಲ್ಲಿ ಬಾಳೆ ಬದುಕಿದಂತ ನಮ್ಮ ಸೀರಪ್ಪನವರು ಇವತ್ತು ಈ ಜಗತ್ತನ್ನು ಬಿಟ್ಟು ಬಂಧು ಬಳಗವನ್ನ ಇವತ್ತೆಲ್ಲಾರನ್ನೂ ಕೂಡ ತೊರೆದು ಇವತ್ತು ಕೈಲಾಸವನ್ನು ನೇರವಾಗಿ ಸೇರ್ಕೋತಿದ್ದಾರೆ. ಭಗವಂತ ಅವರಿಗೆ ಮೋಕ್ಷವನ್ನ, ಸದ್ಗತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮಾಯ್ಕಾರ ಮಾದಪ್ಪನ ಕಥೆಯಲ್ಲಿ ನೋಡಿ, ನಮ್ಮ ಉತ್ತರದ ಭಾಗದಲ್ಲಿ ಬರ್ತಕ್ಕಂಥ ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥ ಮಹಾಪುಣ್ಯವಾದಂತಹ ಸ್ಥಳ ಶ್ರೀಶೈಲ ಎಂಬತಕ್ಕಂಥ.